ಹೆಲೋ ಎವ್ರಿವನ್, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಹದಿನೈದನೇ ಕಂತಿನ ಹಣದವರೆಗೂ ಕೂಡ ಬಂದಿದೆ. ಹದಿನೈದನೇ ಕಂತಿನ ಹಣ ಅಂತದ್ದು ಎಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಬಂದಿರುವಂಥದ್ದು, ಇನ್ನು ಇಪ್ಪತ್ತು ಪರ್ಸೆಂಟ್ ಮಹಿಳೆಯರಿಗೆ ಬಂದಿಲ್ಲ. ಅದು ಕೂಡ ಯಾವಾಗ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಈ ಒಂದು ಹದಿನಾರನೆಯ ಕಂತಿನ ಹಣದಿಂದ ಹದಿನೇಳು, ಹದಿನೆಂಟು ಹೀಗೆ ಮುಂದೆ ಏನು ಹೋಗುತ್ತೆ ಅಲ್ವಾ ಕಂತಿನ ಹಣಗಳು, ಅವುಗಳು ಬರಬೇಕು, ನಿಮ್ಮ ಅಕೌಂಟ್ಗೆ ಜಮಾ ಆಗಬೇಕು ಅಂತ ಅಂದರೆ ಈ ಒಂದು ಐದು ರೂಲ್ಸ್ಗಳನ್ನು, ಐದು ನಿಯಮಗಳನ್ನು ಪಾಲನೆ ಮಾಡಿದಾಗ ಮಾತ್ರ ನಿಮಗೆ ಹದಿನಾರನೆಯ ಕಂತಿನ ಹಣ ಅನ್ನುವಂಥದ್ದು ಬರುತ್ತೆ. ಅದರ ನೆಕ್ಸ್ಟ್ ಏನು ಕಂತುಗಳಿರ್ತವೆ ಅಂಥವು ಬರೋ ಅಂಥದ್ದು. ಈ ಒಂದು ನಿಯಮಗಳನ್ನು, ಈ ಐದು ನಿಯಮಗಳೇನಿದ್ದಾವೆ ಅವುಗಳನ್ನು ಪಾಲನೆ ಮಾಡಿಲ್ಲ ಅಂದರೆ ಬರೋದಿಲ್ಲ. ಆ ಐದು ನಿಯಮಗಳು ಯಾವ್ಯಾವು ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ಹಣ ಅನ್ನುವಂಥದ್ದು ಬರುತ್ತೆ. ಯಾರಿಗೆ ಬರುತ್ತೆ ಎಲ್ಲವನ್ನ ಕೂಡ ಇದೇ ಒಂದು ವಿಡಿಯೋದೊಳಗಡೆ ಕಂಪ್ಲೀಟ್ ಆಗಿ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಈಗಾಗಲೇ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದ ಅಂತ ಹೇಳ್ತೀನಿ. ಇನ್ನು ತಡ ಮಾಡ್ದಲೇ ವಿಡಿಯೋನ ಶುರು ಮಾಡೋಣ. ಸೊ ನಾನು ಈಗಾಗಲೇ ಹೇಳಿದೆ, ಹದಿನಾರನೆಯ ಕಂತಿನ ಹಣದಿಂದ ನಿಮ್ಗೇನಾದರೂ ಬರಬೇಕು ಅಂತ ಅಂದರೆ ಈ ಐದು ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ. ಸೊ ಯಾವ್ಯಾವು ಆ ನಿಯಮಗಳು ಅನ್ನೋ ಅಂಥದ್ದನ್ನು ನೋಡೋಣ. ಅದಕ್ಕೂ ಮುಂಚೆ ನಾಲ್ಕು ಸಾವಿರ ಹಣ ಅನ್ನುವಂಥದ್ದು ಬರುತ್ತೆ ಅಂತ ನಾನು ಹೇಳಿದೆ. ಯಾರಿಗೆ ಬರುತ್ತೆ ಅಂದರೆ ಇವಾಗ ಹದಿನಾರನೇ ಕಂತಿನ ಹಣ ಅನ್ನುವಂಥದ್ದು ಇನ್ನೂ ಜಮಾ ಆಗಿಲ್ಲ, ಆದರೆ ಆಗುತ್ತೆ, ಒಂದಷ್ಟು ದಿನಗಳೊಳಗಡೆ ಆಗುತ್ತೆ. ಆದರೆ ಹದಿನೈದು ಹದಿನೈದನೇ ಕಂತಿನ ಹಣ ಅಂಥದ್ದು ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದರು. ಅಂಥವರಿಗೆ ಅಂದರೆ ಒಂದು ಇಪ್ಪತ್ತು ಪರ್ಸೆಂಟ್ ಮಹಿಳೆಯರಿಗೆ ಏನಿದ್ದಾರೆ ಅವರಿಗೆ ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣವನ್ನು ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿರುವಂಥದ್ದು. ಒಟ್ಟಿಗೆನೇ ಬರುತ್ತೆ, ಅಂದರೆ ನಾಲ್ಕು ಸಾವಿರ ಹಣ ಬರುತ್ತೆ. ಇದಿಷ್ಟು ಆಗಿದ್ದು ಇದನ್ನು ಪಕ್ಕಕ್ಕಿಡೋಣ. ಇನ್ನು ಐದು ರೂಲ್ಸ್ಗಳು ಏನು ಅಂತ ಅಂದರೆ, ಫಸ್ಟ್ನೇದು ಬಂದು ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಲ್ವಾ, ಆ ಕುಟುಂಬದ ವಿವರವನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿರಲೇಬೇಕು. ಆವಾಗ ಮಾತ್ರ ಗೃಹಲಕ್ಷ್ಮಿ ಹಣ ಅನ್ನುವಂಥದ್ದು ಬರೋದು. ಎರಡನೇದು ಒಂಥರ ಶಾಕಿಂಗ್ ಅಂತಲೇ ಹೇಳ್ಬೋದು ಎರಡನೇ ನಿಯಮನ. ಏಕೆಂದರೆ ಒಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಹೆಂಗೆ ಅಂತ ಅಂದ್ಕೊಂಡ್ರೆ ಗೃಹಲಕ್ಷ್ಮಿ ಹಣನ ಓಕೆ ನಾನು ಪಕ್ಕದಲ್ಲಿ ಇಟ್ಕೊಂಡಿರ್ತೀನಿ, ಗೃಹಲಕ್ಷ್ಮಿ ಹಣನ ಅನ ಅಂದರೆ ಬ್ಯಾಂಕ್ ಅಕೌಂಟ್ನಲ್ಲೇ ಇರಲಿ, ನಾನು ಮುಂದೆ ಏನಕ್ಕಾದರೂ ಯೂಸ್ ಮಾಡ್ತೀನಿ ಅಂತ ಹಾಗೆ ಬಿಟ್ಬಿಟ್ಟಿರ್ತಾರೆ. ಆದರೆ ಯಾರೆಲ್ಲ ಕೂಡ ಅದು ಆ ಒಂದು ದುಡ್ಡನ್ನು ಡ್ರಾ ಮಾಡ್ದಲೇ ಖಾತೆಯಲ್ಲೇ ಹಂಗೆ ಇಟ್ಕೊಂಡಿರ್ತೀರ ಅಕೌಂಟಲ್ಲೇ, ಅವರಿಗೆ ನೆಕ್ಸ್ಟ್ ಕಂತಿನ ಹಣ ಅನ್ನುವಂಥದ್ದು ಬರೋದಿಲ್ಲ. ಯಾಕೆ ಅಂತಂದರೆ ಅವರು ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡ್ತಾರೆ. ಅದಕ್ಕೋಸ್ಕರ ಓಕೆ ಈ ಒಂದು ಖಾತೆಗೆ ಅವಶ್ಯಕತೆ ಇಲ್ಲ ಗೃಹಲಕ್ಷ್ಮಿ ಹಣ ಅಂತ ಅಂದ್ಕೊಂಬಿಟ್ಟು ಗೃಹಲಕ್ಷ್ಮಿಯ ನೆಕ್ಸ್ಟ್ ಕಂತಿನ ಹಣ ಅನ್ನುವಂಥದ್ದು ಬಿಡುಗಡೆ ಆಗೋದಿಲ್ಲ ಅಂಥವರಿಗೆ. ಸೊ ಇನ್ನು ಮೂರನೆಯ ಒಂದು ನಿಯಮ ಏನು ಅಂತ ಅಂದರೆ, ಈ ಒಂದು ರೇಷನ್ ಕಾರ್ಡ್ ಒಳಗಡೆ ಯಾರ್ಯಾರೆಲ್ಲ ಕುಟುಂಬಸ್ಥರು ಇರ್ತಾರೆ ಅವರು ಯಾರೂ ಕೂಡ ಸರ್ಕಾರಿ ಕೆಲಸದಲ್ಲಿ ಇರಬಾರದು. ಇದು ಮೂರನೇದು. ಇನ್ನು ನಾಲ್ಕನೇದು ಅಂತ ಅಂದರೆ ಏನು ಅಂತ ಅಂದರೆ, ಈ ಒಂದು ವಾರ್ಷಿಕವಾಗಿ ಆದಾಯ ಏನಿರುತ್ತೆ ಅಲ್ವಾ, ಅದು ಏಳು ಲಕ್ಷಕ್ಕಿಂತ ಜಾಸ್ತಿ ಇರಬಾರದು. ಇತ್ತು ಅಂತ ಅಂದರೆ ಗೃಹಲಕ್ಷ್ಮಿ ಹಣ ಅನ್ನುವಂಥದ್ದು ಬರೋದಿಲ್ಲ. ಇನ್ನು ಕೊನೆಯ ಒಂದು ನಿಯಮ ಏನು ಅಂತ ಅಂದರೆ, ಇದು ಎಷ್ಟೊಂದು ಜನಕ್ಕೆ ಗೊತ್ತಿರೋ ಅಂಥದ್ದು. ಏನು ಅಂತ ಅಂದರೆ, ಯಾವುದೇ ಕಾರಣಕ್ಕೂ ಕೂಡ ಟ್ಯಾಕ್ಸನ್ನು ಪೇ ಮಾಡುವಂಥವರು ಆಗಿರಬಾರದು, ಟ್ಯಾಕ್ಸನ್ನು ಕಟ್ಟುವಂಥವರು ಆಗಬಾರ್ದು. ಈ ಥರ ಕಟ್ತಿದ್ದಂಥವರಿಗೆ ಬಿ ಪಿ ಎಲ್ ಕಾರ್ಡ್ ಅನ್ನುವಂಥದ್ದು ಕ್ಯಾನ್ಸಲ್ ಆಗಿದೆ. ಮತ್ತು ಈ ಮುಂಚೆ ಒಂದು ಎರಡು ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಅನ್ನುವಂಥದ್ದು ನಿಂತೋಗಿತ್ತು. ಯಾಕೆ ಅಂತ ಅಂದರೆ ಟ್ಯಾಕ್ಸನ್ನು ಕಟ್ತಾ ಇದ್ದಾರೆ ಅನ್ನುವಂತಹ ದಾಖಲೆಗಳು ಸಿಕ್ಕಿದ್ವು. ಹಾಗಾಗಿ ಒಂದು ವೇಳೆ ಟ್ಯಾಕ್ಸನ್ನು ಕಟ್ತಾ ಇದ್ದೀರಾ ಅಂತ ಅಂದರೆ ಗೃಹಲಕ್ಷ್ಮಿ ಹಣ ಅನ್ನುವಂಥದ್ದು ಬರೋದಿಲ್ಲ. ಇವಾಗ ಕೇಳಬಹುದು, ಹದಿನೈದು ಕಂತಿನ ಹಣದವರೆಗೂ ಕೂಡ ನಮಗೆ ಹಣ ಅನ್ನುವಂಥದ್ದು ಬಂದಿದೆ, ಇದಿದ್ರೂ ಕೂಡ ಅಂತ ಅಂದ್ಕೊಂಡ್ರೆ ಇಲ್ಲಿವರೆಗೂ ಹಣವನ್ನು ಜಮಾ ಮಾಡಲಾಗಿದೆ. ಆದರೆ ನೆಕ್ಸ್ಟ್ ಹದಿನಾರನೇ ಕಂತಿನ ಹಣದಿಂದ ಏನು ಬರುತ್ತೆ ಅಲ್ವಾ, ಅದನ್ನು ಸ್ಟ್ರಿಕ್ಟಾಗಿ ಇಡ್ತಾರೆ. ಸ್ಟ್ರಿಕ್ಟಾಗಿ ನೋಡಿಕೊಂಡು ಈ ಥರ ಏನಾದರೂ ಇತ್ತು ಅಂದರೆ ಅವರಿಗೆ ಹಣ ಜಮಾ ಮಾಡೋದಿಲ್ಲ. ಇದಿಷ್ಟು ಆಗಿತ್ತು ಐದು ರೂಲ್ಸ್ಗಳು ಯಾವ್ಯಾವು ಅಂತ ಕೂಡ ಹೇಳಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸೊ that ನಿಮಗೆ ಕಂಟಿನ್ಯೂಯಸ್ ಆಗಿ ನಾನು ಏನೇನೆಲ್ಲ ಅಪ್ಡೇಟ್ಸನ್ನು ಕೊಡ್ತೀನಿ ಅದೆಲ್ಲ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇನ್ನು ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ಗೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.